Hi, welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ 10. ಯತೀಶ್ಚಂದ್ರ ಅವರ ವಿರುದ್ಧ ಚಾಲೆಂಜ್ ಹಾಕಿದ ಕಾರಣ ಅಂದು ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದ ಸ್ಕಂದ 10 ನಿಮಿಷ ಫೈಲನ್ನು ಡೀಪಾಗಿ ನೋಡಿದ. ಆದರೆ ಅಂತಹ ಸುಳಿವೇನೂ ಸಿಗಲಿಲ್ಲ ಅವನಿಗೆ. ಆದರೆ ಈ ಚಾಲೆಂಜ್ ಸೋತರೆ ವಾರ ಪೂರ ಅವರು ಹೇಳಿದಂತೆ ಕೇಳಬೇಕು. ಹೀಗಾಗಿ ಆ ಫೈಲ್ ಎತ್ತಿಕೊಂಡು ಹೊರಡಲನುವಾದ. ಭಾರ್ಗವ್, ನನ್ನ ಜೊತೆ ಬನ್ನಿ, ಕೊಲೆ ಆದ ಸ್ಪಾಟ್ ಪರಿಶೀಲನೆ ಮಾಡಬೇಕು. ಕುಳಿತಿದ್ದ ಭಾರ್ಗವನ ಕರೆದ. ಓಕೆ ಸರ್ ಎಂದವರು ಅವನ ಜೊತೆಗೂಡಿ ಹೊರಟರು. ಏನು ಸರ್, ನಿಮ್ಮ ಕಮಿಷನರ್ ಆ ರೇಂಜ್ಗೆ ರೈಸ್ ಆಗಿದ್ರು? ಬೇಕೆಂದೇ ಕೇಳಿದರು ಭಾರ್ಗವ್. ಫೋನ್ನಲ್ಲಿ ಯತೀಶ್ಚಂದ್ರ ಅವರು ಇದ್ದಾರಲ್ಲ. ಎಂತ? ಅವರು ನಿಮ್ಮ ಕಮಿಷನರ್, ನಮ್ಮವರಲ್ಲ. ಮೊದಲು ಕೊಲೆಯ ಬಗ್ಗೆ ಮಾತನಾಡಿ, ಈ ವಿಷಯ ಬಿಟ್ಟು ಎಂದವ ಸಂಪೂರ್ಣವಾಗಿ ಅದರಲ್ಲೇ ಮುಳುಗಿ ಹೋಗಿದ್ದ. ಇಬ್ಬರು ಕೊಲೆ ನಡೆದ ಜಾಗಕ್ಕೆ ಬಂದರು. ಅದೊಂದು ದೊಡ್ಡ ಅಪಾರ್ಟ್ಮೆಂಟ್, ದೊಡ್ಡ ದೊಡ್ಡ ಜನಗಳೇ ಇರುವ ಮನೆ. ಅಲ್ಲಿ ಕೊಲೆಯಾಗಿದ್ದು ಒಂದು ಹುಡುಗಿ. ಎಲ್ಲರಿಗೂ ತಿಳಿಯುವುದು ಅದು ಕೊಲೆ ಎಂದು. ಆದರೆ ಕೊಲೆಗೆ ಸಂಬಂಧಪಟ್ಟ ಯಾವುದೇ ಸುಳಿವಿಲ್ಲ. ಇಷ್ಟು ಚೊಕ್ಕವಾಗಿ ಮನೆಯನ್ನು ಇಟ್ಟಿದ್ದಾರೆ, ಒಂದು ಕ್ಲೂ ಇಲ್ಲ. ಒಳಗೆ ಬರುತ್ತಿದ್ದಂತೆ ಅಪಶಕುನ ನುಡಿದ ಭಾರ್ಗವ್. ರೀ, ನೀವು ಸ್ವಲ್ಪ ಹೊರಗಿರಿ ಎಂದವ ಆಗದ ವಿಷಯ ಮಾತನಾಡಬೇಡಿ, ನಾನು ನೋಡುವೆ ಎಂದವ ಅವರನ್ನು ಒಳಗೆ ಕಳಿಸಿ ತಾನು ಇಡೀ ಮನೆ ಮೂಲೆ ಮೂಲೆ ಹುಡುಕಿದ. ಅವನಿಗೆ ಬೇಕಾದ ಯಾವುದೇ ಕ್ಲೂ ಸಿಗಲಿಲ್ಲ. ಭಾರ್ಗವ್, ನೀವು ಹೋಗಿರಿ, ನಾನು ಮತ್ತೆ ಬರುವೆ ಎಂದವ ಬೇಸರದಿಂದ ನುಡಿದು ಅಲ್ಲೇ ತಲೆ ತಗ್ಗಿಸಿ ಕುಳಿತ. ಛೇ, ಒಂದೇ ಗಂಟೆಯಲ್ಲಿ ಹುಡುಕುವೆ ಎಂದು ಹೇಳಿಬಿಟ್ಟೆ, ಇಲ್ಲಿ ಒಂದೂ ಸುಳಿವಿಲ್ಲ ಎಂದುಕೊಂಡವ ಒಬ್ಬನೇ ಸುಮ್ಮನೆ ಯಾವುದೋ ದಾರಿಯಲ್ಲಿ ನಡೆಯುತ್ತಾ ಹೊರಟ. ಸರ್! ರಿಷಿಯಿಂದ ಹೊಡೆತ ತಿಂದವಳು ಕೆನ್ನೆಯ ಮೇಲೆ ಕೈಯಿಟ್ಟು ಅವನನ್ನೇ ನೋಡಿದಳು. ಏನು? ಎಂದವನ ಕೋಪಕ್ಕೆ ಕಣ್ಣೆಲ್ಲ ಕೆಂಪಗಾಗಿದ್ದವು. ಯಾಕೆ ಸರ್ ಅವಳಿಗೆ ಹೊಡೆದಿದ್ದು? ಈ ಬಾರಿ ಸಂಗೀತ ಕೇಳಿದಳು ಸ್ನೇಹಿತೆಯ ಪರವಾಗಿ. ಯಾಕೆ ಅಂತ ನಿಮಗೆ ಗೊತ್ತಿಲ್ವಾ? ಕೈಕಟ್ಟಿ ಅವರನ್ನೇ ದಿಟ್ಟಿಸಿದ. ಇಲ್ಲ ಸರ್, ಹೊಡೆಯುವಂತಹ ತಪ್ಪೇನೂ ಮಾಡಿಲ್ಲ ಅವಳು, ಸಂಹಿತಾಳನ್ನು ಬಳಸಿ ನುಡಿದಳು ಸಂಗೀತ. ಹೌದಾ? ಹಾಗಾದರೆ ನೀವು ಮಾಡಿದ ನಾಟಕ ನನಗೆ ಗೊತ್ತಿಲ್ವಾ? ಬೇಕು ಬೇಕೆಂದೇ ನೀವೇ ಆ ರೂಮಿನಲ್ಲಿ ಲಾಕಾಗಿ ನನ್ನೇ ಆಟ ಆಡಿಸುತ್ತೀರಾ? ಕೋಪದಿಂದ ನುಡಿದವನ ಮಾತು ಕೇಳಿ ದಂಗಾದರು ಗೆಳತಿಯರು. ಸರ್, ಏನು ಹೇಳ್ತಿದ್ದೀರಾ ಎಂದಳು ಸಂಹಿತಾ. ನಾನೇನು ಹೇಳ್ತಿದ್ದೀನಿ ಅಂತ ಅರ್ಥ ಆಗಿರಬೇಕಲ್ವ ನಿನಗೆ? ಅವಳನ್ನೇ ಗುರಾಯಿಸುತ್ತಿದ್ದ. ಸರ್, ಅಷ್ಟು ಚೀಪ್ ಮಟ್ಟಕ್ಕೆ ನಾನೇನು ಇಳಿದಿಲ್ಲ ಸರ್. ನನ್ನನ್ನು ನಾನೇ ಬಂಧಿಸಿಕೊಳ್ಳುವಷ್ಟು ಕೆಟ್ಟ ಮನಸ್ಸು ನಂದಲ್ಲ ಎಂದವಳ ಕಣ್ಣಿನಿಂದ ನೀರು ಜಾರಿತು. ಹೋ ಗೊತ್ತು, ನೀನು ನಿನ್ನ ಲಾಕ್ ಮಾಡಿಕೊಂಡಿಲ್ಲ, ನಿನ್ನ ಸ್ನೇಹಿತೆ ಮಾಡಿದ್ದಾಳೆ, ನಿನ್ನ ಅಣತಿಯಂತೆ. ಅವಳ ಕಣ್ಣಲ್ಲಿ ಇದ್ದ ಭಾವನೆ ಕಾಣದಾಯಿತು ಅವನಿಗೆ. ಸರ್, ನಾನು ಆ ರೀತಿ ಮಾಡಿಲ್ಲ. ಒಂದು ವೇಳೆ ಮಾಡಿದ್ದೇ ಆದರೆ ಅದರಿಂದ ನನಗೇನು ಉಪಯೋಗವಿದೆ? ಅವನತ್ತ ತಾನು ಕೋಪದಿ ನೋಡಿದಳು. ಸುಳ್ಳು ಆರೋಪ ಮಾಡುತ್ತಿದ್ದಾನಲ್ಲ, ನನಗೇನು ಗೊತ್ತಿಲ್ಲ ಅಂತ ತಿಳಿದಿದ್ದೀಯಾ? ನಿನಗೆ ನನ್ನ ಮೇಲೆ ಮನಸ್ಸಿದೆ, ದಿನವೂ ಒಂದೊಂದು ಕಾರಣ ಕೊಟ್ಟು ನನ್ನ ಮಾತನಾಡಿಸಲು ಬರುತ್ತಿದ್ದೆ. ಆದರೆ ಇಂದು ಇಷ್ಟು ಚೀಪಾಗಿ ಥಿಂಕ್ ಮಾಡಿದ್ದೀಯಾ ಅವನೆಂದಾಗ ಅವನಿಗೆ ತನ್ನ ಪ್ರೀತಿಯ ಬಗ್ಗೆ ತಿಳಿದಿದೆ ಎಂದು ಖುಷಿಪಟ್ಟರೂ ಅದರ ಹಿಂದಿಗೆ ಮಾಡಿದ ಆರೋಪಕ್ಕೆ ನೊಂದಳು ಸಂಹಿತಾ. ಸರ್, ನಾಲಿಗೆ ಇದೆ ಅಂತ ಏನೇನೋ ಮಾತಾಡಬೇಡಿ. ಅವಳಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಅದೇ ಕಾರಣಕ್ಕೆ ಈ ರೀತಿ ಮಾಡಿಲ್ಲ. ಸಂಗೀತಾಳು ಜೋರು ಧ್ವನಿಯಲ್ಲಿ ಕೇಳಿದಳು. ಹೋ ಹೌದಾ? ಹಾಗಿದ್ದರೆ ನೀನು ಸ್ಟೋರ್ ರೂಮ್ನಲ್ಲಿ ಏನು ಮಾಡಲು ಹೋಗಿದ್ದೆ ಎಂದು ಅತಿಯಾಗಿ ಮಾತನಾಡದ ರಿಷಿ ಇಂದು ಮಾತನಾಡಿದ. ಆಗಲೇ ಹೇಳಿದೆನಲ್ಲ, ಯಾರೋ ಎಂದು ಅವಳ ಮಾತು ಪೂರ್ಣ ಆಗುವ ಮುನ್ನವೇ ಅಂಗೈ ಹಿಡಿದು, ಯಾರೋ ಅಲ್ಲ, ಇದು ನಿನ್ನ ಚೀಪ್ ಟ್ರಿಕ್. ಇಂತಹ ಯೋಚನೆ ಕೂಡ ಮಾಡಬೇಡ. ನಾನು ಯಾರನ್ನೂ ಪ್ರೀತಿ ಮಾಡಲ್ಲ, ಮೈಂಡ್ it. ಇನ್ನು ಮುಂದೆ ನನ್ನಿಂದ ಅಂತರ ಕಾಯ್ದುಕೊಂಡರೆ ನಿನಗೆ ಒಳ್ಳೆಯದು ಎಂದ ಕೋಪದಿ. ಅವನ ಮಾತಿಗೆ ನೊಂದು ತನ್ನ ಬ್ಯಾಗ್ ತೆಗೆದುಕೊಂಡು ಓಡಿದಳು ಸಂಹಿತಾ. ಸರ್, ನಿಮ್ಮ ತಲೆಯಲ್ಲಿ ಈ ವಿಷಯ ಯಾರು ತುಂಬಿದರೋ ನನಗಂತೂ ತಿಳಿದಿಲ್ಲ. ಆದರೆ ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕಂತೆ. ನೀವು ಯಾವ ಸಾಕ್ಷಿ ಇಟ್ಟುಕೊಂಡು ಅವಳನ್ನು ದೂರಿದಿರಿ? ನಿಜವಾಗಿಯೂ ನಿಮಗನಿಸುತ್ತಾ ಅವಳು ಇಂತಹ ಮಟ್ಟಕ್ಕೆ ಇಳಿಯುತ್ತಾಳೆಂದು? ಒಮ್ಮೆ ಎಲ್ಲ ಕಡೆಯಿಂದಲೂ ಯೋಚಿಸಿ ನೋಡಿ. ಇಂದು ನಿಮ್ಮ ಮೇಲಿದ್ದ ಗೌರವ ಕಳೆದುಕೊಂಡಿರಿ. ಪಾಪದ ಹುಡುಗಿ ಮೇಲೆ ಕೈ ಮಾಡಬಾರದಿತ್ತು ಎಂದ ಸಂಗೀತ ಸಹ ಸರಿದು ಹೋದಳು. ಈಗ ಚಿಂತೆ ಬಂದಿದ್ದು ರಿಷಿಗೆ. ಇದುವರೆಗೂ ಕೋಪದ ಕೈಗೆ ಬುದ್ಧಿ ಕೊಟ್ಟಿದ್ದರೂ ಒಮ್ಮೆಯೂ ಯಾರ ಮೇಲೂ ಕೈ ಮಾಡಿದವನಲ್ಲ. ಆದರೆ ಇಂದು ತನ್ನನ್ನು ಬಕರ ಮಾಡಿದ್ದಾರೆಂದು ತಿಳಿದಾಗ ತೀರದ ಕೋಪದಿ ಕೈ ಮಾಡಿದ್ದ. ಆದರೆ ಕೊನೆಯಲ್ಲಿ ಸಂಗೀತ ಹೇಳಿದ ಮಾತುಗಳು ಬಹುವಾಗಿ ಕಾಡತೊಡಗಿದವು. ಅಲ್ಲಿಂದ ನಡೆದವ ತನ್ನ ನಡೆಯ ಅವಲೋಕನೆ ಮಾಡತೊಡಗಿದ. ಸಂಹಿತಾಳನ್ನು ಕಳುಹಿಸಿದ ಮೇಲೆ ತನ್ನ ಕ್ಲಾಸ್ ಇದೆ ಎಂದು ಹೋಗುವವನಿಗೆ ಯಾವುದೋ ರೂಮಿನಲ್ಲಿ ಇಬ್ಬರು ಹುಡುಗಿಯರ ಮಾತು ಕಿವಿಗೆ ಬಿದ್ದಿತ್ತು. ನೋಡೆ, ಆ ಸಂಗೀತ ಎಷ್ಟು ಚಂದ ಡ್ರಾಮಾ ಮಾಡಿದ್ಲು. ನಮ್ಮ ಜೊತೆ ಬೆಟ್ ಕಟ್ಟಿದ ಹಾಗೆ ರಿಷಿ ಸರ್ನ ತನ್ನ ಬಲೆಗೆ ಹಾಕಿಕೊಂಡಳು. ಯಾರನ್ನೂ ಕಣ್ಣೆತ್ತಿ ನೋಡದ ಸರ್ ಅವಳನ್ನು ಕೈಯಲ್ಲಿ ಎತ್ತುಕೊಂಡು ಬಂದರು. ಎಂಥ ಅದೃಷ್ಟ ಅಲ್ವಾ ಅವಳದ್ದು? ಬೇಕೆಂದೇ ರಿಷಿಯ ಕಿವಿಗೆ ಬೀಳುವಂತೆ ಮಾತನಾಡುತ್ತಿದ್ದರು ಆ ಹುಡುಗಿಯರು. ಹೌದು, ಆದರೆ ಎಂಥ ಆ್ಯಕ್ಟಿಂಗ್ ಅವಳದು. ಪಾಪ ರಿಷಿ ಸರ್ ಬಕರ ಆಗಿಬಿಟ್ಟರು. ಅವರಿಬ್ಬರು ಜೋರಾಗಿ ನಗತೊಡಗಿದರು. ಕೇಳಿಸಿಕೊಂಡವನ ಕೋಪ ನೆತ್ತಿಗೇರಿತ್ತು. ಏನೆಂದು ಯೋಚಿಸದೆ ಅಲ್ಲಿಂದ ನಡೆದವ ಸಂಹಿತಾ ಮೇಲೆ ತನ್ನ ಕೋಪ ತೋರಿಸಿದ್ದ. ಇದಿಷ್ಟು ಯೋಚಿಸಿದವ ತನ್ನ ತಲೆ ಕೆಳಗಾಕಿ ಮತ್ತೆ ಏನನ್ನೋ ಯೋಚಿಸತೊಡಗಿದ.
ಕ್ಲಾಸ್ ಬಂಕ್ ಮಾಡಿದ ಕಾರಣ ರೋಡಲ್ಲಿ ಗೋಲ್ಗಪ್ಪ ತಿನ್ನುತ್ತಿದ್ದಳು ಚತುರ್ವಿ. ಅಚ್ಚು ಅದಾಗಲೇ ಕ್ಲಾಸಿಗೆ ಹೋಗಿದ್ದ. ಅಣ್ಣ ಇದರಲ್ಲಿ ಖಾರಾನೇ ಇಲ್ಲ, ಇನ್ನೊಂದು ಕೊಡಿ, ಮತ್ತೆ ಇದು ಲೆಸ್. ನಾನು ಯಾವಾಗಲೂ ಖಾರ ತಿಂತೀನಿ ಅಂತ ಗೊತ್ತಿದ್ದೂ ಸಪ್ಪೆ ಹಾಕಿದ್ದೀರಾ ಎಂದವಳು ತಿನ್ನುತ್ತಿದ್ದರೆ 20ನೆಯ ಬೂರಿ. ಅದೂ ಎಕ್ಸ್ಟ್ರಾ ಖಾರ ಹಾಕಿಸಿಕೊಂಡು. ಅಯ್ಯೋ ಹೋಗೇ ತಾಯಿ, ನಿನ್ನೊಬ್ಬಳಿಗೆ ಕೊಟ್ಟು ಕೊಟ್ಟು ನನಗೆ ಸಾಕಾಯ್ತು, ಎಷ್ಟು ಖಾರ ಹಾಕಿದರೂ ಖಾರಾನೇ ಇಲ್ಲ ಅಂತೀಯಲ್ಲ ಎಂದವನಿಗೂ ಅವಳ ಪರಿ ಇಷ್ಟ. ಯಾಕೆಂದರೆ ಅವಳು ರೆಗ್ಯುಲರ್ ಕಸ್ಟಮರ್. ನಾನೇನು ದುಡ್ಡು ಕೊಡಲ್ವಣ್ಣ, ನನ್ನಪ್ಪ ಕಷ್ಟಪಟ್ಟಿದೆ ಗೊತ್ತಾ ಈ ಹಣಕ್ಕೆ, ನೀನು ಪಾಪ ಅಂತ ಕೊಡ್ತೀನಿ, ಲಾಸ್ಟ್ ಇನ್ನೊಂದು ಸುಕ್ಕ ಕೊಡು ಎಂದವಳು ಅವನನ್ನು ಕಾಡಿಸಿ ಪೀಡಿಸಿ ಇನ್ನೂ ಒಂದು ಎಕ್ಸ್ಟ್ರಾ ತಿಂದು ಆಗಿದ್ದಕ್ಕಿಂತ ಹೆಚ್ಚೇ ಬಿಲ್ ಪೇ ಮಾಡಿದಳು. ಅವಳ ಇದಿಷ್ಟು ವರಸೆಯನ್ನು ರೋಡಿನಲ್ಲಿ ನಿಂತಿದ್ದ ಸ್ಕಂದನ ಜೊತೆಗೆ ಟ್ರಾಫಿಕ್ನಲ್ಲಿದ್ದ ಅವಳ ಅಪ್ಪನೂ ನೋಡಿದ್ದರು. ರೀ ಚಾರು ತಿಂದು ವಾಪಸ್ಸಾಗುತ್ತಿದ್ದವಳ ಕರೆದ. ಒಂದು ಕ್ಷಣ ಮನವರಳಿದಳು. ಬೆಳಗ್ಗೆ ತಾನೇ ಬೈಸಿಕೊಂಡದ್ದು ನೆನಪಾಗಿ ಗಂಭೀರವಾಗಿ ನಿಂತಳು. ಏನ್ರೀ ಕರಿತಾ ಇದ್ರು ಹಾಗೆ ಹೋಗ್ತೀರಾ ಎಂದವ ಅವಳ ಸಮಕ್ಕೆ ಹೆಜ್ಜೆ ಹಾಕಲು, ಇದು ಪಬ್ಲಿಕ್ ಪ್ಲೇಸ್ ಸರ್, ಅದಕ್ಕೆ ನಮ್ಮ ಲಿಮಿಟಲ್ಲಿ ನಾವಿರಬೇಕು ಎಂದಳು. ಅವಳ ಮಾತಿಗೆ ಕಣ್ಣರಳಿಸಿದ. ಅದು ಸಾರಿ ರೀ, ಬೆಳಗ್ಗೆ ಏನೋ ಬೈದ್ಬಿಟ್ಟೆ. ಪಾಪ ಅವನಾಗೆ ಕ್ಷಮೆ ಕೇಳಿದಾಗ ಇವಳ ಕೋಪವಾದರೂ ಹೇಗೆ ನಿಂತಿತ್ತು. ಇರಲಿ ಬಿಡಿ, ನೀವೇನಿಲ್ಲಿ ಸ್ಟೇಷನ್ನಲ್ಲಿ ಕೆಲಸ ಇಲ್ಲವಾ? ನಾರ್ಮಲ್ ಆಗಿಯೇ ಕೇಳಿದಳು. ಅದೇ ಕೆಲಸದ ಮೇಲೆ ಬಂದಿದ್ದೆ. ಇಲ್ಲಿ ಒಂದು ಕೊಲೆ ಆಗಿತ್ತು, ಯಾವುದೂ ಕ್ಲೂ ಇಲ್ಲ. ಆದರೆ ಇನ್ನೂ ಅರ್ಧ ಗಂಟೆ ಒಳಗೆ ನಾನು ಅಪರಾಧಿಯನ್ನು ಪತ್ತೆ ಮಾಡಬೇಕು ಎಂದವನಿಗೆ ಯತೀಶ್ಚಂದ್ರ ಅವರ ಸವಾಲಿನದೇ ಚಿಂತೆ. If you don't mind ನಾನೊಮ್ಮೆ ಚೆಕ್ ಮಾಡಲಾ? ನನಗೆ ಈ ಥರದ ಕೆಲಸಗಳೆಲ್ಲ ಇಷ್ಟ ಎಂದಾಗ ಒಮ್ಮೆ ನಕ್ಕವ ಫೈಲ್ ಅವಳ ಕೈಗಿಟ್ಟ. ಇದರಲ್ಲಿ ಏನೂ ಗೊತ್ತಾಗ್ತಿಲ್ಲ, ಒಮ್ಮೆ ಸ್ಪಾಟ್ಗೆ ಹೋಗೋಣವಾ ಎಂದವಳು ಅವನ ಜೊತೆಗೆ ಹೆಜ್ಜೆ ಹಾಕಿದಳು. ತನಗರಿವಿಲ್ಲದೆ ತನ್ನ ತಂದೆಗೆ ಸೋಲಿಗೆ ಕಾರಣ ಆಗುತ್ತಿದ್ದಾಳೆ ಚಾರು.
ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.